ಕರ್ನಾಟಕದ ಅತಿ ಉದ್ದದ ಸೇತುವೆ ನಾಮಕರಣ ಹೆಸರಿನಲ್ಲೂ ವಿವಾದ. ಶರಾವತಿ ನದಿಯ ಹಿನ್ನೀರಿನ ಮೇಲೆ ನಿರ್ಮಿಸಲಾಗಿರುವ 2.1ರಿಂದ 2.44 ಕಿಲೋಮೀಟರ್ ಉದ್ದದ ಎಕ್ಸ್ಟ್ರಾ ಡೋಸ್ಡ್ ಕೇಬಲ್ ಸ್ಟೇ ಸೇತುವೆ ನಿರ್ಮಾಣವಾಗಿದ್ದು, ಇದು ಕರ್ನಾಟಕದ ಅತಿ ಉದ್ದದ ಸೇತುವೆಯಾಗಿದೆ. ಅಷ್ಟೇ ಅಲ್ಲದೆ ಭಾರತದ ಎರಡನೇ ಅತಿ ಉದ್ದದ ಅಂತರ್ಗತ ಉಂಚ ಕೇಬಲ್ ಸ್ಟೇ ಸೇತುವೆ ಕೂಡ ಹೌದು. ಆದರೆ ಸೇತುವೆಗೆ ಯಾವ ಹೆಸರಿಡಬೇಕು ಅನ್ನೋದು ವಿವಾದವಾಗಿದೆ. ಕೆಲವರು ಸಿಗಂದೂರು ಸೇತುವೆ ಅಂತ ಹೇಳಿದ್ರೆ, ಮತ್ತೆ ಕೆಲವರು ಶರಾವತಿ ಸೇತುವೆ ಅಂತ ನಾಮಕರಣ ಮಾಡಿ ಎಂದು ಪಟ್ಟು ಹಿಡಿದಿದ್ದಾರೆ. ಸೇತುವೆ ನಿರ್ಮಾಣವಂತೂ ಆಯ್ತು, ಉದ್ಘಾಟನೆಯ ಕ್ಷಣ ಬಂದೇ ಬಿಡ್ತು. ಜುಲೈ 14ಕ್ಕೆ ಉದ್ಘಾಟನೆಯ ದಿನಾಂಕವು ನಿಗದಿಯಾಗಾಯಿತು. ಕೇಂದ್ರ ಭೂ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಅವರು ಗ್ರೀನ್ ಸಿಗ್ನಲ್ ನೀಡಲಿದ್ದಾರೆ. ಬರೋಬ್ಬರಿ 430 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಸೇತುವೆ ಸೋಮವಾರ ಲೋಕಾರ್ಪಣೆಯಾಗಲಿದ್ದು, ಸಾಗರ ಪಟ್ಟಣದ ನೆಹರು ಮೈದಾನದಲ್ಲಿ ವೇದಿಕೆ ಕಾರ್ಯಕ್ರಮಕ್ಕೂ ಭರ್ಜರಿ ತಯಾರಿ ಆರಂಭವಾಗಿದೆ. ನಿರ್ಮಾಣವಾಯಿತು, ಪರೀಕ್ಷೆಯೂ ಆಯಿತು, ಉದ್ಘಾಟನೆಯ ಸಮಯ ಬಂದೇ ಬಿಡ್ತು. ಆದ್ರೆ ಸೇತುವೆ ನಾಮಕರಣದ ವಿಷಯ ಏನಾಯಿತು? ಶರಾವತಿ ಹಿನ್ನೀರಿನ ಸೇತುವೆಗೆ ಯಾವ ಹೆಸರು ಬರಲಿದೆ? ಸೇತುವೆ ಕಾಮಗಾರಿ ಸಂಪೂರ್ಣವಾಗಿ ಮುಕ್ತಾಯದ ಹಂತ ತಲುಪಿದ್ದಾಯಿತು. ಎರಡು ಹಂತದ ಟೆಸ್ಟ್ಗಳು ಪೂರ್ಣಗೊಂಡಿದ್ದೂ ಆಯಿತು. ಎಲ್ಲರೂ ಕಾತುರದಿಂದ ಕಾಯುತ್ತಿದ್ದ ಆ ಒಂದು ಗಳಿಗೆ, ಅಂದ್ರೆ ಉದ್ಘಾಟನೆಯ ಸಮಯ ಬಂದೇ ಬಿಡ್ತು. ಸೇತುವೆ ಉದ್ಘಾಟನೆಗೆ ಪ್ರತಿಯೊಂದು ವಿಷಯವೂ ಹಂತ ಹಂತವಾಗಿ ನಡೀತಾ ಇದೆ. ಆದ್ರೆ ಒಂದು ವಿಷಯ ಮಾತ್ರ ಎಲ್ಲರಲ್ಲೂ ಗೊಂದಲ ಸೃಷ್ಟಿಸಿದೆ. ಹೌದು, ಸೇತುವೆಯ ನಾಮಕರಣ ವಿಚಾರದಲ್ಲಿ ಪ್ರತಿಯೊಬ್ಬರಲ್ಲೂ ಗೊಂದಲಗಳು ಸೃಷ್ಟಿಯಾಗಿವೆ. ಸೇತುವೆಯ ಹೆಸರೇನು? ಯಾರ ಹೆಸರನ್ನ ಸೇತುವೆಗೆ ಇಡಬಹುದು? ಜನನಾಯಕರ ಹೆಸರಿಡ್ತಾರಾ ಅಥವಾ ಕ್ಷೇತ್ರದ ಹೆಸರಿಡ್ಲಾಗತ್ತಾ? ಹೀಗೆ ಹತ್ತು ಹಲವು ಗೊಂದಲಗಳು ಜನಸಾಮಾನ್ಯರಲ್ಲಿ ಸೃಷ್ಟಿಯಾಗಿವೆ. ಸಂಸದ BY Raghavendra ಅವರು ಸಿಗಂದೂರು ಚೌಡೇಶ್ವರಿ ಅಂತ ಹೆಸರು ಹೇಳಿದ್ದಾರೆ.
14ನೇ ತಾರೀಕು ಸೋಮವಾರ ಬೆಳಗ್ಗೆ ಸಾಗರದಲ್ಲಿ ಸುಮಾರು 2000 ಕೋಟಿಯ ಕಾಮಗಾರಿಯ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಶಿವಮೊಗ್ಗ ಜಿಲ್ಲೆಗೆ ಸಂಬಂಧಪಟ್ಟಿರೋದು ಒಂದು 500ರಿಂದ 600 ಕೋಟಿ ಆಗ್ಬೋದು. ಇನ್ನು 1400 ಕೋಟಿ ಅಕ್ಕಪಕ್ಕದ ಜಿಲ್ಲೆಗೆ ಸಂಬಂಧಪಟ್ಟಂತ, ರಾಷ್ಟ್ರೀಯ ಹೆದ್ದಾರಿಗೆ ಸಂಬಂಧಪಟ್ಟಂತ ಕಾಮಗಾರಿಗಳನ್ನ ನಮ್ಮ ಸಾಗರದಲ್ಲಿ, ಮಲೆನಾಡಲ್ಲಿ ಇವತ್ತು ಶಂಕುಸ್ಥಾಪನೆ ಆಗ್ತಾ ಇದೆ. ಹಾಗಾಗಿ ಒಂದು ಯೋಗ ನಮ್ ನೋಡಿ, ಒಂದು ಹಿಂದೆ ಗಡ್ಕರಿಜಿಯವರು, ಯಡಿಯೂರಪ್ಪನವರು 2019ರಲ್ಲಿ ಆ ಶರಾವತಿ ಮುಳುಗಡೆ ಆ ಭಾಗ ಏನಿದೆ ಅಂಬಾರ್ಗೋಳು ಕಳಸೊಳ್ಳಿ ಆ ಭಾಗದಲ್ಲಿ ಐಲ್ಯಾಂಡ್ ಅಲ್ಲಿ ಶಂಕುಸ್ಥಾಪನೆಯನ್ನು ಮಾಡಿದ್ರು. ಯಡಿಯೂರಪ್ಪ ಸಾಹೇಬರು MP ಇದ್ರು, ಗಡ್ಕರಿಜಿ ಬಂದಿದ್ರು, ಕಾಗೋಡು ತಿಮ್ಮಪ್ಪನವರು ಅವತ್ತು ಮಂತ್ರಿ ಇದ್ರು. ಆ ಸಮಯದಲ್ಲಿ ಶಂಕುಸ್ಥಾಪನೆ ಆಯಿತು. ಒಂದು ಈ ಕಳಸೊಳ್ಳಿ ಸಿಗಂದೂರು ಸೇತುವೆ, ಇನ್ನೊಂದು ಶಿವಮೊಗ್ಗದಿಂದ ತುಮಕೂರವರೆಗೂ ಕೂಡ 4 ಲೈನ್ ರಸ್ತೆ. ಇದು ಎರಡೂ ಕೂಡ ಒಂದು ಹಂತಕ್ಕೆ ತಲುಪಿರುವುದು ಅತ್ಯಂತ ಹೆಮ್ಮೆ ಪಡುವಂತ ವಿಚಾರ. ಮತ್ತೊಮ್ಮೆ ನಮಗೆ ಯೋಗ ನೋಡಿ, ಇಡೀ ರಾಜ್ಯದ ಕಾಮಗಾರಿಗಳು ನಮ್ಮ ಶಿವಮೊಗ್ಗದಲ್ಲಿ ಆ ಒಂದು ಸನ್ನಿಧಾನದಲ್ಲಿ ಮತ್ತೊಮ್ಮೆ ಇವತ್ತು ಶಂಕುಸ್ಥಾಪನೆ ಆಗ್ತಾ ಇದೆ. ಈಗಿರೋ ಟೆಂಟೇಟಿವ್ ಪ್ರಕಾರ ಸೋಮವಾರ ಬೆಳಗ್ಗೆ ಒಂದು 11:30 12 ಗಂಟೆಗೆ ಫಿಸಿಕಲ್ ಆಗಿ ಆ ಬ್ರಿಡ್ಜ್ ಹತ್ರನೇ ಹೋಗಿ ಅಲ್ಲಿ ಉದ್ಘಾಟನೆಯನ್ನ ಮುಗಿಸ್ಕೊಂಡು ಆಮೇಲೆ ಸಾಗರಕ್ಕೆ ಬಂದು 1 ಗಂಟೆ ಅಷ್ಟೊತ್ತಿಗೆ ಬಹಿರಂಗ ಸಭೆ ಈ ರೀತಿ ಯೋಜನೆ ಮಾಡಿದೆ. ಸಾಗರದಲ್ಲಿ ನೆಹರು ಮೈದಾನದಲ್ಲಿ ಕಾರ್ಯಕ್ರಮ. ಇದಕ್ಕೆ ಆಸ್ ಪರ್ ಪ್ರೋಟೋಕಾಲ್ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಅನೇಕ ಚುನಾಯಿತ ಪ್ರತಿನಿಧಿಗಳು, ಮಂತ್ರಿಗಳು, ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಹಬ್ಬದ ರೀತಿಯಲ್ಲಿ ಈ ಒಂದು ಆಚರಣೆ ಆಗ್ಬೋದು ಅಂತ ನನಗೆ ವಿಶ್ವಾಸ ಇದೆ. ಆ ದಿಕ್ಕಲ್ಲಿ ಎಲ್ಲ ತಯಾರಿನೂ ಕೂಡ ಸರ್ಕಾರನೂ ಮಾಡ್ತಾ ಇದೆ. ಮತ್ತೆ ಲೋಕಲ್ ನಾವು ನಮ್ಮ ಜಿಲ್ಲೆಯ ಪ್ರಮುಖರು, ನಮ್ಮ ಸಂಘಟನೆ, ನಮ್ಮ ಚುನಾಯಿತ ಪ್ರತಿನಿಧಿಗಳು ಎಲ್ಲರೂ ಕೂಡ ಕೈ ಜೋಡಿಸಿ ಇದಕ್ಕೆ ಏನೇನು ಈ ಕಾರ್ಯ ಯಶಸ್ವಿ ಆಗ್ಲಿಕ್ಕೆ ಏನಾಗಬೇಕು ಆ ದಿಕ್ಕಲ್ಲೂ ಕೂಡ ಗಮನ ಕೊಡ್ತೀವಿ.
ಆದ್ರೆ ಸಿಗಂದೂರಿಗೂ ಸೇತುವೆಗೂ ಸಂಬಂಧವಿಲ್ಲ, ಶರಾವತಿಯ ಹೆಸರನ್ನ ಇಡಿ ಅಂತ ಕೆಲವರು ಒತ್ತಾಯ ಮಾಡ್ತಾ ಇದ್ದಾರೆ. ಈ ನಡುವೆ ಹೈಕೋರ್ಟ್ನಲ್ಲೂ ರಿಟ್ ಅರ್ಜಿ ಸಲ್ಲಿಕೆ ಮಾಡಲಾಗಿದ್ದು, ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಹೆಸರು ಇಡುವಂತೆ ರಾಜ್ಯ ಸರ್ಕಾರಕ್ಕೆ ನಿರ್ದೇಶನ ನೀಡುವಂತೆ ಅರ್ಜಿಯಲ್ಲಿ ಕೇಳಲಾಗಿದೆ. ಇನ್ನು ಸೇತುವೆಯ ಸ್ಥಾಪನೆಗೂ ಸಂಬಂಧಿಸಿದಂತೆ ಕೆಲ ವಿಚಾರಗಳನ್ನ ಎತ್ತಿದ್ದು, ರಾಜಕೀಯ ಮಾಡ್ತಾ ಇರೋದಕ್ಕೆ ಹೋರಾಟಗಾರ ತೀನಾ ಶ್ರೀನಿವಾಸ್ ಸೂಕ್ತ ಉತ್ತರವನ್ನ ಕೊಟ್ಟಿದ್ದಾರೆ.
ನಿತಿನ್ ಗಡ್ಕರಿ ಅವರು ದೇಶದಲ್ಲೇ ಅತ್ಯಂತ ಒಳ್ಳೆಯ ಸಚಿವರು. ಅವ್ರ ಬಗ್ಗೆ ಸೋನಿಯಾ ಗಾಂಧಿ ಅವರು ವಿರೋಧ ಪಕ್ಷದ ನಾಯಕಿ ಆದಾಗ ಪಾರ್ಲಿಮೆಂಟ್ನಲ್ಲಿ ಇಡೀ ದೇಶದ ಹೈವೇ, ರಾಷ್ಟ್ರೀಯ ಹೆದ್ದಾರಿ ವಿಚಾರವಾಗಿ ಸೋನಿಯಾ ಗಾಂಧಿ ಅವರೇ ಅವರನ್ನು ಪ್ರಶಂಸೆ ಮಾಡಿದರು. ಒಳ್ಳೆಯ ಸಚಿವರು, ತುಂಬ ಒಳ್ಳೆಯ ಕೆಲಸವಾಗಿ ಮಾತಾಡ್ತಾರೆ ಅಂತ ಹೇಳಿ ಅವ್ರ ಬಗ್ಗೆ ಹೇಳಿದರು. ಹಾಗಾಗಿ ಇವತ್ತು ಸೇತುವೆ ನಿರ್ಮಾಣದ ಒತ್ತಾಯ ಮಾಡಿದವರು ಯಡಿಯೂರಪ್ಪನವರು ಇದ್ದಾರೆ, ಕಾಗೋಡಿದ್ದಾರೆ, ಜನ ಇದ್ದಾರೆ, ಬೇರೆ ಬೇರೆಯವರೆಲ್ಲರೂ ಹೋರಾಟ ಮಾಡಿದ್ದಾರೆ ಅದಕ್ಕೆ. ಆದರೆ ಇವತ್ತು ಸೇತುವೆ ನಿಜವಾಗ್ಲೂ ಭಾಳ ಬೇಗನೆ ಆಗಲಿಕ್ಕೆ, ಆ ಸೇತುವೆ ಆಗ್ಲಿಕ್ಕೆ ಕಾರಣ ಅಂದರೆ ನಮ್ಮ ಕೇಂದ್ರ ಸಚಿವರಾದಂಥ ನಿತಿನ್ ಗಡ್ಕರಿ ಅವರು ಇದಕ್ಕೆ ಒಳ್ಳೆಯ ರೀತಿಯಲ್ಲಿ ಸಹಕಾರ ಕೊಟ್ಟು ಅದಕ್ಕೆ ಆಲೋಚನೆ ಮಾಡಿ ಬೇಗ ಮುಗಿಯಂಗೆ ಮಾಡಿದ್ದಾರೆ. ಒಂದು ವೇಳೆ ರಾಜ್ಯ ಸರ್ಕಾರದಿಂದನೂ ಹಣ ಕೊಡಬೇಕು ಅಂತ ಆಗಿದ್ರೆ ಇನ್ನೊಂದು 10-15 ವರ್ಷ ಆಗ್ತಿತ್ತೇನೋ ಸೇತುವೆ ಆಗಲಿಕ್ಕೆ. ಸೇತುವೆ ಆಗಿದೆ. ಇವತ್ತು ಸೇತುವೆಯಿಂದ ಆ ಎರಡು ಹೋಬಳಿಗಳಿಗೆ, ತಾಲೂಕಿನವರಿಗೆ ಮತ್ತು ಹೊರ ತಾಲೂಕಿಂದ ಇವತ್ತೇನು ಪ್ರವಾಸಿಗರು ಬರ್ತಾರೆ, ಸಿಗಂದೂರಿಗೆ ಹೋಗೋರು ಕೊಲ್ಲೂರಿಗೆ ಹೋಗ್ತಾರೆ, ಕೊಲ್ಲೂರಿಗೆ ಹೋಗೋರು ಮುರುಡೇಶ್ವರ ಹೋಗ್ತಾರೆ, ಗೋಕರ್ಣ ಹೋಗ್ತಾರೆ, ಜೋಗ್ ಫಾಲ್ಸ್ ಹೋಗ್ತಾರೆ. ಒಂದು ರೌಂಡ್ ಇದು ಪ್ರವಾಸಿಗಳಿಗೆ ಒಂದು ಟೂರ್ ಪ್ಯಾಕೇಜ್ ಆ ಥರ ಹಾಕೊಂಡು ಬರ್ತಾರೆ. ಇಡೀ ರಾಜ್ಯಕ್ಕೆ, ದೇಶಕ್ಕೆ ಈ ಅನುಕೂಲವಾದಂಥ ಸೇತುವೆ ಇದು. ಆಮೇಲೆ ಜೊತೆಗೆ ಈಗ ಹಸಿರುಮಕ್ಕಿ ಸೇತುವೆನೂ ಒಂದು ಆಗ್ತಾ ಇದೆ. ಅದು ಕಾಗೋಡು ತಿಮ್ಮಪ್ಪನವರ ನೇತೃತ್ವದಲ್ಲಿ ರಾಜ್ಯ ಸರ್ಕಾರದಿಂದ ಒಂದು 100 ಕೋಟಿ ಬಿಡುಗಡೆ ಆಗೋದು ಮುಕ್ಕಾಲು ಹಂತಕ್ಕೆ ಬಂದಿದೆ. ಸಿಗಂದೂರು ಸೇತುವೆ ಇವತ್ತು ಅದು ಏನು ಉದ್ಘಾಟನೆ ಆಗ್ತಾ ಇದೆ, ನಾಡ್ದು ಸೋಮವಾರ ಉದ್ಘಾಟನೆ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಕೆಲವು ಬ್ಯಾಡದೇ ಇದ್ದಿದ್ದನ್ನೆಲ್ಲ ಮಾತುಗಳನ್ನು ಜನಪ್ರತಿನಿಧಿಗಳು, ರಾಜಕಾರಣಿಗಳು ಆಡೋದು ಸರಿಯಲ್ಲ. ಇವತ್ತು ಜನರಿಗೆ ಮಲೆನಾಡಿನಲ್ಲಿ ಒಂದು ಅತ್ಯಂತ ಒಳ್ಳೆಯ ಸಂಪರ್ಕ, ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಗೆ ಸಂಪರ್ಕ. ನಾವೀಗ ಸಾಗರದಿಂದ ಹೊಸನಗರ ಹೋಗಿ ನಗರ ಮಾಸ್ತಿಕಟ್ಟೆ ಹೋಗಿ ಕುಂದಾಪುರಕ್ಕೆ ಹೋಗೋಂಥ ಪರಿಸ್ಥಿತಿ ಇತ್ತು. ಈ ಮಾರ್ಗವಾಗಿಯೇ ಬೈಂದೂರು, ಭಟ್ಕಳ, ಕುಂದಾಪುರಕ್ಕೆ ಹೋಗೋಕ್ಕೂ ಇವತ್ತು ಸಂಪರ್ಕ ಆಗುತ್ತೆ. ಇಡೀ ಮಲೆನಾಡಿಗೆ, ರಾಜ್ಯಕ್ಕೆ, ದೇಶದಿಂದ ಬರತಕ್ಕಂಥ, ರಾಷ್ಟ್ರ ಮಟ್ಟದಲ್ಲಿ ಬರೋಂಥ ಪ್ರವಾಸಿಗರಿಗೂ ಅತ್ಯಂತ ಒಳ್ಳೆಯ ರೀತಿ ಸೌಲಭ್ಯ ಕಲಿಸ್ತಕ್ಕಂಥ ಈ ಸೇತುವೆಯಿಂದ ಇವತ್ತು ಜನರಿಗೆ, ಮುಳುಗಡೆ ಸಂತ್ರಸ್ತರಿಗೂ ಒಂದು ಉಸಿರು ಬಿಡೋ ವಾತಾವರಣ ಆಗಿದೆ. ರಾತ್ರಿ ಎಲ್ಲರೂ ಹುಷಾರಿಲ್ದಿದ್ರೆ ಲಾಂಚಲ್ಲಿ ಬರೋಕ್ಕಾಗ್ತಿರ್ಲಿಲ್ಲ, ಎಷ್ಟೋ ಜನ ಜೀವ ಕಳ್ಕೊಂಡವರು ಇದ್ದಾರೆ. ಇವತ್ತು ಅವರಿಗೆಲ್ಲ ರೀತಿ ಅವರು ನಾಗರಿಕರಾಗಿ ಸಂಪರ್ಕ ಇವತ್ತು ಭಾಳ ಇಂಪಾರ್ಟೆಂಟು. ಎಲ್ಲಿ ರಸ್ತೆ ಇರುತ್ತೆ, ಸೇತುವೆ ಇರುತ್ತೆ, ನೀರು ಒಳ್ಳೆಯದಾಗಿ ಸಿಗುತ್ತೆ, ಅಲ್ಲಿ ಬೃಹತ್ ನಗರವಾಗಿ ಬೃಹತ್ ಅಭಿವೃದ್ಧಿ ಕಾರ್ಯಗಳು ಚೆನ್ನಾಗಿ ನಡೀತದೆ, ಜನಜೀವನ ಚೆನ್ನಾಗಿರುತ್ತೆ. ಈ ಸೇತುವೆಯನ್ನು ಮಾಡಿದ್ದಾರೆ, ಇದಕ್ಕೆ ವಿಶೇಷವಾಗಿ ಕೇಂದ್ರ ಸರ್ಕಾರಕ್ಕೆ, ನಿತಿನ್ ಗಡ್ಕರಿ ಅವರಿಗೆ, ಸಚಿವರಿಗೆ ನಾವು ವಿಶೇಷವಾಗಿ ಕೃತಜ್ಞತೆ.
ಶರಾವತಿ ಹಿನ್ನೀರಿನ ಸೇತುವೆಗೆ ಯಾವ ಹೆಸರು ಅನ್ನೋದು ಇನ್ನೂ ಫೈನಲ್ ಆಗಿಲ್ಲ. ಅದೇನೇ ಇದ್ರೂ ಅಂಬರಗೋಡ್ಲು ಹಸಿರುಮಕ್ಕಿ ಸೇತುವೆ ನಿರ್ಮಾಣದಿಂದಾಗಿ ಹಲವಾರು ದಶಕಗಳ ಕನಸು ಈಗ ನನಸಾಗಿದ್ದು, ಸೋಮವಾರ ಅಧಿಕೃತವಾಗಿ ಸಾರ್ವಜನಿಕರ ಸಂಚಾರಕ್ಕೆ ಮುಕ್ತವಾಗಲಿದೆ. News room, Kannada medium 24x7.